ಕರ್ನಾಟಕದ ಎಲ್ಲ ಯಂಗ್ಸ್ಟರ್ಸ್ಗೆ ನಮಸ್ಕಾರ.
ಮೊದಲು ನೋಡಿದಾಗ ಜುಮ್ ಅಂತಿದ್ರು, ಈಗ ಜುಮ್ ಅನ್ನುತ್ತೆ.
ಇವು ಒಳಗಿರೋ ತೇರ್ ನೋಡ್ರಿ ಇವು. ಇದು ಒಂದ್ರಿ, ಇದು ಸಣ್ಣದು, ಇದು ಎರಡನೇದು, ಅದ್ರಾಗ ಇದು ದೊಡ್ಡದು. ಇದು ಗಾಲಿ ನೋಡ್ರಿ, ಅಲ್ಲಿದ ತೇರ್ ನೋಡ್ರಿ ಇಲ್ಲಿ. ಒಂದಲ್ಲ ಎರಡು ತೇರ್ ಅದಾವ್ರಿ, ಎರಡು ಹೇಳ್ತಾರ ಏನ ಜಾತ್ರೆಗೆ. ನಾವಲ್ಲಿ ಏನ್ ಈಗ ತೇರ್ ಕಡೆ ಹೋಗಿದ್ರು, ಅಲ್ಲಿಂದ ಸೀದಾ ಬಂದಿರೋದ ಈಗ ಕಮಲಾಪುರದ ಹತ್ರ ಇರೋ ಅಂಡರ್ ಗ್ರೌಂಡ್ ಶಿವ ಟೆಂಪಲ್ ಅಂತ. ಬರ್ರಿ ಒಳಗ್ ಹೋಗೋನು. ಈ ದೇವಸ್ಥಾನಕ್ಕ ಅಂಡರ್ ಗ್ರೌಂಡ್ ಶಿವ ಟೆಂಪಲ್ ಅಂತ ಹೆಸರು ಹೆಂಗ್ ಬಂತಂತಂದು ಹೇಳ್ತೀನಿ ಬರ್ರಿ. ಈ ದೇವಸ್ಥಾನ ನಿರ್ಮಾಣ ಆಗಿದ್ದು ಸುಮಾರು ಹದಿನಾಲ್ಕು ಅಥವಾ ಹದಿನೈದನೇ ಶತಮಾನದಾಗ. ಈ ದೇವಸ್ಥಾನ ಅಂದಿನ ಕಾಲಕ್ಕ ನೆಲಕ್ಕೆ ಸಮನಾಗಿತ್ರಿ, ಅಂದ್ರ ಮಣ್ಣಿನೊಳಗ ಮುಚ್ಚೋಗಿತ್ತು. ಇದನ್ನ ಹತ್ತೊಂಬತ್ ನೂರ ಎಪ್ಪತ್ತಾರರಿಂದ ಎಂಬತ್ತರವರೆಗೆ ಜೀರ್ಣೋದ್ಧಾರ ಮಾಡಿದ್ರಲ್ರಿ, ಅವಾಗ ಭಾರತದ ಪುರಾತತ್ವ ಸಮೀಕ್ಷೆ ಏನೈತಿ ಇದನ್ನ ನೋಡ್ಕೊಂಡು, ಮುಖ್ಯದ್ವಾರ ನೋಡ್ಕೊಂಡು ಇದನ್ನ ಅಲ್ಲಿ ಹುಡ್ಕೋದಕ್ ಪ್ರಾರಂಭ ಮಾಡಿದಾಗ ಸಿಕ್ಕಂತ ಶಿವನ ದೇವಾಲಯ ರೀ ಇದು. ಈ ದೇವಸ್ಥಾನದ ಮೊದಲ ಹೆಸರು ಶ್ರೀ ಪ್ರಸನ್ನ ವಿರೂಪಾಕ್ಷ ದೇವಾಲಯ ರೀ. ಈ ದೇವಸ್ಥಾನಕ್ಕ ಶ್ರೀ ಪ್ರಸನ್ನ ವಿರೂಪಾಕ್ಷ ದೇವಾಲಯ ಅಂತಂದ್ ಕರಿತಿದ್ರಿ. ಯಾವಾಗ ಇದು ನೆಲ ಸಮಾಧಿ ಆಗಕ್ಕಿಂತ ಮುಂಚೆ ಕರಿತಿದ್ರು. ಹತ್ತೊಂಬತ್ ನೂರ ಎಂಬತ್ತರ ಬಳಿಕ ಅಂದ್ರ ಇದನ್ನ ನಮ್ಮ ಭಾರತದ ಪುರಾತತ್ವ ಸಮಿತಿ ಏನೈತ್ರಿ ಅವರು ತೆಗೆದು ನೋಡಿಂದ ಇದು ನೆಲದಾಗ ಸಿಕ್ಕಿರೋದ್ರಿಂದ ಇದಕ್ಕೆ ಅಂಡರ್ ಗ್ರೌಂಡ್ ಶಿವ ಟೆಂಪಲ್ ಅಂತಂದು ಕರಿತಾರ ನೋಡ್ರಿ. ಈಗ ಇಲ್ಲಿ ಕಾಣ್ತಿರೋದ್ ನೋಡಿ, ಇಲ್ಲಿ ಕೆಳಗಿರೋದು ಅನ್ಕೋಬಿಡ್ರಿ, ಇದು ಮ್ಯಾಗಿರೋದು ಕೆಳಗ ಆ ಥರ ಛಾಯೆ ಬಿದ್ದದ. ಆದ್ರೆ ಇಲ್ಲಿ ಕಾಲು ಇಡೋದು ಹುಷಾರಾಗಿ ಇಡ್ಬೇಕು, ನೀರ್ ಅದಾವು. ಇಲ್ಲಿ ಏನ್ ನೋಡಕತ್ತಿರಲ್ಲ ಈ ದಾರಿ, ಇಲ್ಲಿ ಮೂರು ಪ್ಲೇಸ್ಗಳದಾವ ಮೇನ್. ಒಂದು ಮೊಹಮ್ಮದ್ ಕಾವಲು ಇದು ರೀ, ಇಲ್ಲಿ ಐತಲ್ರಿ ಮೇಲೆ ಅದು ಕಾವಲು ಗೋಪುರ, ಅದು ಒಂದು. ಇನ್ನೊಂದು ಬ್ಯಾಂಡ್ ಟವರ್, ಮತ್ತೆ ಇನ್ನೊಂದು ಮಸೀದಿ ಐತಿ ಇಲ್ಲಿ ಒಳಗಡೆ. ಮೋಸ್ಟ್ಲಿ ಅದೇ ಮಸೀದಿ ಅನ್ಸುತ್ತೆ. ಇಲ್ಲಿರೋದು ಮಸೀದಿ. ಇಲ್ಲಿದೆ ನೋಡಿ, ಇದೇ ಕಾವಲು ಗೋಪುರ. ಕ್ಲೋಸ್ ಆಗಿದೆ ಅದು ಡೋರ್. ಬ್ಯಾಂಡ್ ಟವರ್ಗೆ ಹೋಗುವ ದಾರಿ. ಬನ್ನಿ ನೋಡೋಣ. ಎಂತ ಜಾಗ ಗುರು, ಯಾರ್ಯಾರು ಇಲ್ಲ. ಹೆಚ್ಚು ಬಿಸಾಕ್ಬಿಟ್ರೆ ಹೆಂಗೆ ನಾನು ಇಲ್ಲಿ.
ಇಲ್ಲಿ ಹಿಂದ್ ನೋಡಕತ್ತೀರಿ, ಇದು ಮಸೂತಿ ಇದು. ಅವತ್ತಿನ ಕಾಲಕ್ಕ ಹೆಂಗ ಎಲ್ಲರೂ ಒಂದೇ ಅನ್ನೋದನ್ನ ಸಾರ್ತಾರಿದ್ರಂದ್ರ ನೋಡ್ರಿ, ಮಸೂತಿ ಮೇಲಿನ ಈ ತರ ಚಿತ್ರಗಳು, ಅದೇ ಡಿಸೈನ್. ಈಗ ನಾವೇನ್ ಮಾಡಕತ್ತೀವಿ, ನಾವು ಅವ್ರು ನಾವ್ ಇವ್ರು ಅಂತ ಕಚ್ಚಾಡ್ಸಾಕತ್ತೀವಿ ನೋಡ್ರಿ. ಇದಿಷ್ಟು ಐತಿ ಇದ್ರಾಗ, ಆದ್ರ ಹಾಳು ಮಾಡಿರೋದ ಭಾಳ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ಬರೀತಾರ ನೋಡ್ರಿ ಹೆಸರು, ಹಿಂಗ ಹಿಂಗ ಹೆಸರು ಬರೋದು ಇಲ್ಲಿ ಹಾಳು ಮಾಡ್ರಿ ನೋಡ್ರಿ. ಈ ತರ ಆದ್ರೆ ಏನೂ ಉಳಿಯಲ್ಲ. ಎಲ್ಲಾರು ಬಂದಿರೋದು ಅಥವಾ ಎಲ್ಲಾರು ನೋಡಿರೋದು ನೋಡ್ಬೇಕಂದ್ರ ಮೇನ್ ಮೇನ್ ಇರ್ತರಿ ದಾರಿ. ಬಟ್ ಯಾವ ಯಾರು ಬರ್ದೇ ಇರೋದು, ನಾವು ಅದನ್ನ ಹೋಗಿ ನೋಡ್ಬೇಕು, ಇನ್ನೊಬ್ರಿಗೆ ತೋರ್ಸ್ಬೇಕಂದ್ರ ಇಂಥ ದಾರಿ ಒಳಗೆ ಅಡ್ಡಾಡ್ಬೇಕಾಗತ್ತ. ಅದು ಏನೇನ್ ಕಣ್ಣಿಗೆ ಬೀಳ್ತಾವೋ ದೇವ್ರಿಗೆ ಗೊತ್ತು. ನೋಡ್ರಿ, ಇದು ಒಬ್ರು ಅದಾರ ಇಲ್ಲಿ. ಇದು ಕೇಳಿದ್ರಿ ಟ್ರಾವೆಲ್ is not easy ಅಂತ.
ಅರ್ಥ ಆಯ್ತು ಅನ್ಸುತ್ತೆ.
ದಾರಿ ಇಲ್ಲ, ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂತ ಗೋಡೆಗಳು. ಮತ್ತು ಇದು ಇದು ಗುಡಿ ಅದ. ಮೋಸ್ಟ್ಲಿ ಆ ಕಡೆಯಿಂದ ಬಂದ್ರೆ ದಾರಿ ಇರ್ಬೇಕು ಅದಕ್ಕೆ. ನಾನು ಹಿಂದ್ಗಡೆಯಿಂದ ಇಲ್ಲಿ ಬಂದಲ್ಲ, ನನಗೆ ದಾರಿ ಸಿಕ್ಕಿಲ್ಲ. ದಾರಿ ನೋಡ್ರಿ ಇಲ್ಲಿ. ನೋಡ್ರಿ, ಬೋರ್ಡ್ ಹಾಕಿರೋದು ಎಷ್ಟು ಚಂದ ಹಾಕಿರ್, ಕೃಷ್ಣ ದೇವರಾಯನ ಅರಮನೆ. ಬಟ್ ಅರಮನೆ ಏನೇನು ಇಲ್ರಿ, ಎಲ್ಲಾ ಕೆಡವಿ ಬಿದ್ದು ಹೋಗ್ಬಿಟ್ಟದ, ನಶಿಸಿ ಹೋಗೈತೆ ಅಂತೀವಲ್ರಿ, ಆ ಟೈಪ್ ಅದ. ಇದು ಮೋಸ್ಟ್ಲಿ ಮುಖ್ಯ ದ್ವಾರ ಅನ್ಸತ್ರಿ ಇದು. ಆ ಕಡೆ ಈ ಕಡೆ ಡೋರ್. ಇವನ್ ತೆಗೆದ ಲೆಟರ್ ಬರಲಿಲ್ಲ, ಅದನ್ನ ತೋರಿಸ್ತೀನಿ. ಆಯ್ತು, ಈಗ ಐಡಿಯಾ ಸಿಗ್ತಾನೆ. ಇದಿಷ್ಟು ಎಷ್ಟು ದೊಡ್ಡ ಸಾಮ್ರಾಜ್ಯ, ಎಷ್ಟು ದೊಡ್ಡ ಅರಮನೆ ಇರ್ಬೋದ್ರಿ ಅವಾಗ. ಹಾ, ಅಂತ ರಾಜರು ಇದ್ರ ಮ್ಯಾಲೆ ಕುಂತು ಆಳ್ವಿಕೆ ಮಾಡ್ಯಾರ. ಇಲ್ಲಿ ನೋಡ್ರಿ, ಇದ್ರಲ್ಲಿ ಇದ್ದಿರ್ತಕ್ಕಂಥ ಜಾಗ ಇದು. ಕಂಬಗಳಿದ್ದು ಇದು ಫುಲ್ ಎಲ್ಲ ಇದಾಗಿರುತ್ತಲ್ಲ, ಪ್ರತಿಯೊಂದಕ್ಕೂ ಜಾಗ ಇದೆ. ಹೌದಾ? ಸುಮಾರು ಇದಾವ ಇಲ್ಲಿ ಅಂತ ಆ ಥರ. ಆದ್ರೆ ಇಲ್ಲಿ ಯಾವುದೇ ಇದೆ ಇಲ್ಲ. ಮೋಸ್ಟ್ಲಿ ರಾಜ ಅಲ್ಲಿ ಹತ್ತಿ ಕೂತ್ಕೊಂಡು ಇದು ಮಾಡ್ತಿದ್ರು ಅನ್ಸತ್ತೆ. ಇದೆಲ್ಲ ಇವ್ರು ಕೂತ್ಕೊಳಕ್ ಜಾಗ. ಅಲ್ಲಿ ಮೇಲೆ ಮಾತ್ರ ರಾಜ ಬಂದು ಕೇಳ್ತಿರ್ತಾರಲ್ರಿ ಅದ್ರಿ. ಬರ್ರಿ, ಇಲ್ಲಿ ಮ್ಯಾಗ ಹೋಗಿ ತೋರಿಸ್ತೇನೆ.
ಇಲ್ಲೇ ನೋಡಿ, ರಾಜ ಇಲ್ಲಿ ಬಂದು ಕುತ್ಕೊಂಡ್ರೆ ಈ ಕಡೆ ಅರಮನೆ ಕಾಣೋದು, ಆ ಕಡೆ ಮಸೀದಿ, ಅದು ಒಂದು ಮೇನ್ ಟವರ್, ಅಲ್ಲಿ ಕಾಯುವಂಥವನ, ಅಲ್ಲಿ ರಾಣಿ ಸ್ನಾನ ಮಾಡೋದೆಲ್ಲ ಕಾಣುತ್ತೆ ನೋಡ್ರಿ. ಇಲ್ಲಿ ಒಂದ್ ಏನೋ ಇತ್ತು ಅನ್ಸುತ್ತೆ, ಅದನ್ನೆಲ್ಲ ಸಮ ಆಗ್ಯದ ಫುಲ್ಲ ಫುಲ್ ಎಲ್ಲ. ಈಗ ಅದ ನೋಡ್ರಿ ಅಸ್ಲಿ ಮಜಾ. ಇಲ್ಲಿ ಒಳಗಿಳಿದ್ರೆ ಹೊಳ್ಳಿ ಹೊರಗೆ ಹೋಗಿ ದಾರಿ ಗೊತ್ತಾಗಲ್ಲ, ಹೊರಗಿಳಿದ ಹೊಳ್ಳಿ ಇದಕ್ಕೆ ಬರೋಕ್ ದಾರಿ ಗೊತ್ತಾಗಲ್ಲ, ಅಷ್ಟು ಮಜಾ ಐತಿ. ಇರೋದು ಇದ ಒಂದ ದಾರಿ. ಬೋರ್ಡ್ ತೋರಿಸ್ಬಿಡ್ತು ನೋಡ್ರಿ, ನೆಲ ರಹಸ್ಯದ ಕೋಣೆ ಅಂತ. ಬರ್ರಿ ಒಳಗೆ ಹೋಗೋಣ. ಯಪ್ಪ, ಅದು ಯಾರ್ಯಾರು ಇದು ಬಂದು ಹೋಗಿದಾರೆ ಏನು. ಈಗ ಒಂದು ಒಂದು ಸೆಕೆಂಡ್ ಯೋಚನೆ ಮಾಡಿ, ಅದು ಬಿದ್ದುಬಿಟ್ಟು ಬೆಳಕು ಬಂದಿದೆ ಅಲ್ಲಿ, ಆ ಕಡೆ ಮೇಲ್ಗಡೆ ಏನು ಬಿದ್ದಿದೆ ಅದರಿಂದ ಅಲ್ಲಿ ಬೆಳಕಿದೆ. ಆ ಬೆಳಕಿಲ್ಲ ಅಂದರೆ ಇಲ್ಲಿ ಏನು ಕತ್ಲ ಇದೆ ಅಲ್ಲ, ಇದ್ದೇ ಸೇಮ್ ಕತ್ಲ ಅವತ್ತಿಗೆ ಇದ್ದಿದ್ದು ಈ ಕತ್ಲ. ಇಲ್ಲಿಂದ ಬಂದು ಲೆಫ್ಟ್ ಹೋದ್ರೆ ಇದು ಇದಕ್ಕೆ ಬರ್ತೀರಿ. ಇದಕ್ಕೆ ರಹಸ್ಯ ಕೋಣೆ ಅಂತ ಕರೀತಾರೆ. ಅಂದ್ರೆ ಏನಾದ್ರು ಗುಪ್ತವಾಗಿ ಚರ್ಚೆ ಮಾಡ್ಬೇಕಾದ್ರ ಅದಕ್ಕೆ ಮಂತ್ರಿಗಳ ಜೊತೆ ಅದಷ್ಟ ಅವ್ರಿಗಷ್ಟ ಗೊತ್ತಿರಲಿ ಅಂತ ಇದೊಂದು ಕೋಣೆ ಟೈಪ್ ಮಾಡ್ಕೊಂಡಿದ್ರು. ಇಲ್ಲಿ ಮೇಲ್ಗಡೆ ಏನಿದೆ ಪಿಲ್ಲರ್ ಟೈಪ್ ಇದೆ, ಅಲ್ಲಿ ಆರ್ ಸಿ ಸಿ ನಾವು ಹಾಕ್ತೀವಲ್ಲ ಆ ಟೈಪ್, ಇದ್ರ ಮೇಲೆ ಫುಲ್ ಎಲ್ಲ ಇದನ್ನ ಇದನ್ನ ಹಾಕಿ ಅದ್ರ ಮೇಲೆ ನೀರಿದ್ದು ಅಂತ ಅವತ್ತಿನ. ಅಂದ್ರ ಇದು ಕೂಲರ್ ಟೈಪ್ ವರ್ಕ್ ಆಗಲಿ ಅನ್ನೋ ಥರ ಮಾಡಿದ್ರಿ ಅವ್ರು. ಅಂದ್ರೆ ಬುಡುಕಿದು ಐತಿ ಅನ್ನೋದು ಗೊತ್ತಾಗಿರ್ಬಾರ್ದು, ಆ ಟೈಪ್ ಮಾಡಿ ಬಿಟ್ರೆ ಅದನ್ನ. ಇಲ್ಲಿಂದ ಆಚೆ ಹೋಗೋದಕ್ಕೆ ದಾರಿ ನೋಡ್ರಿ, ಕತ್ಲ ನೋಡ್ರಿ ಅದು. ಒಂದೇ ಸೆಕೆಂಡ್ ಟಾರ್ಚ್ ಆಫ್ ಮಾಡ್ತೀನಿ ನೋಡ್ರಿ, ಕಾಣ್ತಾ ಕತ್ಲ. ಮುಂದ್ಗಡೆ ಹೋಗೋದಕ್ಕಿಂತ ನೆಲ ನೋಡ್ಕೊಂಡು ಹೋಗೋದು ಬೆಸ್ಟ್. ಇಲ್ಲಿ ನೀವು ಆಚೆ ಹೋಗ್ಬೇಕಂದ್ರೆ ಇದು ಡೋರ್ ಕಾಣಿಸುತ್ತೆ, ಬಟ್ ಈ ಕಡೆ ಇದೆ ನೋಡ್ರಪ್ಪ. ಇದನ್ನ ಕತ್ಲಾನ ಲಿಟ್ರಲಿ ಎಷ್ಟು ಭಯ ಆಗುತ್ತಂದ್ರೆ ಒಬ್ಬೊಬ್ರು ಬರಕಿಲ್ಲಿ ಆ ಥರ ಒಬ್ಬರ ಬರೋ ಸಾಹಸ ಮಾಡಬೇಡ್ರಿ. ಇಲ್ಲಿ ಬಂದು ರೈಟ್ ಹೋದ್ರೆ ದಾರಿ ಮುಂದೆ. ಅವಾಗಲೇ ಹೋಗೋವಾಗ ಇದು ಐತೆ ಅನ್ನೋದು ಕಾಣಿಸುತ್ತ ನಮಗೆ ಹೇಳಿ? ಹಿಂಗೆ ಹೋಗ್ಬಿಟ್ಟು ಹಿಂಗೆ ಸುತ್ತಾಕೊಂಡು ಬಂದಲ್ಲ, ಈ ದಾರಿನೇ ಕಾಣಲಿಲ್ಲ ನಮಗೆ ಆಗಲೇ ಹೋಗೋವಾಗ. ಇದಷ್ಟೇ. ಈಗ ಹಿಂಗೆ ಸ್ಟ್ರೇಟ್ ಬಂದು ಹಿಂಗೆ ರೈಟ್ ಹೋದ್ವಿ ನಾವು ಈ ಕಡೆ, ಬಟ್ ಲೆಫ್ಟ್ ಸೈಡೇ ಒಂದು ದಾರಿ ಇದೆ, ಅದು ಸುತ್ತಾಕೊಂಡು ವಾಪಸ್ ಇಲ್ಲಿಗೆ ಬರುತ್ತೆ. ಇಷ್ಟು ಇದರಿಂದ ಬುದ್ಧಿ ಶಿಕ್ಷಣ ಮಾಡಿದಾರೆ ಅಂದ್ರೆ ಇದನ್ನ ಮೋಸ್ಟ್ಲಿ ಇಲ್ಲಿದೆ ನೋಡಿ, ಎಲ್ಲ ಒಂದೊಂದು ಡಿಸೈನು ಒಂದೊಂದು ಇದನ್ನು ಗುರುತಿಸುತ್ತೆ ಇಲ್ಲಿ, ಸುಮ್ಮನೆ ಅಂತೂ ಮಾಡಿಲ್ಲ. ನೋಡ್ಬ್ರ ಅದನ್ನ. ಇಷ್ಟು ಬೆವ್ರು ಬಂದು ನೋಡ್ರಿ, ಅದು ಬರೀ ಒಳಗೆ ಹೋಗಿ ಬರಕ ಹಂಗಿರ್ಬೇಕದು. ಲಿಟ್ರಲಿ ಇಷ್ಟು ಇಷ್ಟು ಶಾಕ್ ಆಗುತ್ತೆ ಅದ್ರಾಗ ಒಬ್ಬೊಬ್ರು ಹೋದ್ರ. ಇಲ್ಲೇ ಅಷ್ಟು ದಾರಿ ಕನ್ಫ್ಯೂಸ್ ಆಗುತ್ತದೆ.